ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my channel Moments with Shobha. ಇವತ್ತು ಬಂದು ದೀಪಾವಳಿ ಹಬ್ಬ ಇದೆ. ನಿಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ಹಬ್ಬ ನಿಮ್ಮೆಲ್ಲರ ಜೀವನದಲ್ಲೂ ಬೆಳಕನ್ನು ತರಲಿ ಅಂತ ಆಶಿಸ್ತೀನಿ. ಇವತ್ತು ನಮ್ಮ ಮನೆಯಲ್ಲಿ ಬೆಳಿಗ್ಗೆಯಿಂದನೇ ಹಬ್ಬದ ಪ್ರಿಪ್ರೇಷನ್ ನಡೀತಿದೆ. ನಿನ್ನೆ ಏನು ನಾನು ಅಂದರೆ ಯಾವಾಗಲೂ ಮುಂಚೆ ಹಿಂದಿನ ದಿವಸನೇ ಮಾಡಿಟ್ಕೊಳ್ತಾ ಇದ್ದೆ. ಆಲ್ಮೋಸ್ಟ್ ಕೆಲಸ ಅರ್ಧಕ್ಕರ್ಧ ಮಾಡಿಟ್ಕೊಳ್ತಾ ಇದ್ದೆ. ಈ ಸರಿ ಏನೂ ಮಾಡಿಲ್ಲ, ಇವತ್ತೇ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಬೆಳಿಗ್ಗೆಯಿಂದನೇ ಸ್ವಲ್ಪ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಅರ್ಧ ಅಡುಗೆ ಆಗಿದೆ. ಇನ್ನೇನಿದ್ರು ಸ್ವಲ್ಪ ದೇವ್ರದ್ದು. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಗ್ತಾಯಿದೆ. ಈಗ ಅರ್ಧ ಅಡುಗೆ ಮುಗಿಸಿ ಬಂದು ಇವಾಗ ಸ್ವಲ್ಪ ದೇವ್ರ ಕೆಲಸನೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಅರ್ಧಂಬರ್ಧ ರೆಡಿ ಮಾಡಿಟ್ಟು ಮತ್ತೆ ಅಡುಗೆ ಮಾಡ್ತೀನಿ. ಇವಾಗ ನೋಡಿದೆ, ಇದು ಬೆಳ್ಳಿ ಮುಖವಾಡ. ಇದು ನಿನ್ನೆನೇ ಕ್ಲೀನಾಗಿ ವಾಶ್ ಮಾಡಿ ಇಟ್ಟಿದ್ದೆ. ಇವಾಗ ಇದಕ್ಕೆ ಸ್ವಲ್ಪ ಅಲಂಕಾರ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಇಲ್ಲಿ ನೋಡಿ.
ನಾವು ಹಿಂದಿನ ದಿವಸ ಸಾರಿ ತರೋಕ್ಕೆ ಅಂತ ಹೇಳ್ಬಿಟ್ಟು ಚಿಕ್ಕಪೇಟೆಗೆ ಹೋಗಿದ್ವಿ. ಕಾರಲ್ಲೆಲ್ಲ ಹೋಗಲಿಲ್ಲ, ಯಾಕಂದರೆ ಅಲ್ಲಿ ಈಗ ಹಬ್ಬದ ಸೀಸನ್ ಅಲ್ವಾ, ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಹಾಗಾಗಿ ನಾವು ಆಟೋನೇ ಬುಕ್ ಮಾಡ್ಕೊಂಡು ಹೋಗಿದ್ವಿ. ಅಲ್ಲಿ ನೋಡಿಬಿಟ್ರೆ ನಮಗೆ ನಡೆಯೋಕ್ಕೂ ಆಗ್ತಾಯಿಲ್ಲ, ಅಷ್ಟು ರಶ್ಶು. ಇನ್ನೇನು ಮಾಡೋದು, ನನಗೆ ಬೇರೆ ಕಡೆ ಹೋದರೆ ಎಲ್ಲೂ ಸೀರೆಗಳು ಅಷ್ಟು ಲೈಕ್ ಆಗಲ್ಲ. ಇಲ್ಲಿ ಆದರೆ ಒಂದಿಲ್ಲ ಒಂದು, ಒಂದು ಅಂಗಡಿನಲ್ಲಿ ಇಷ್ಟ ಆಗಿಲ್ಲ ಅಂದರೆ ಇನ್ನೊಂದು ಅಂಗಡಿನಲ್ಲಿ ತೊಗೋಬೋದು. ಆ ಥರ ಆಪ್ಷನ್ ಜಾಸ್ತಿ ಇರುತ್ತೆ ಅಂತ ಅಲ್ಲೇ ಹೋಗು ಹೋಗ್ತೀನಿ ನಾನು. ಆಮೇಲೆ ಇಲ್ಲಿ ನೋಡಿ, ಒಂದು ನಾವು ಬ್ರಾಸ್ ಶಾಪ್ಗೆ ಹೋಗಿದ್ವಿ. ಎಷ್ಟು ಚೆನ್ನಾಗಿದೆ ಅಂದರೆ ಕಲೆಕ್ಷನ್ಸು ಅಷ್ಟು ಚೆನ್ನಾಗಿದೆ. ಇದು ಹೋಲ್ಸೇಲ್ ಅಂಗಡಿ ಇದು. ನನಗೂ ಗೊತ್ತಿರಲಿಲ್ಲ, ಸುಮ್ಮನೆ ನೋಡೋಣ ಅಂತ ಹೋದರೆ ಒಳಗಡೆ ನನಗಂತೂ ಈ ಬ್ರಾಸ್ ಮೂರ್ತಿಗಳೆಲ್ಲ ಬರುತ್ತಲ್ಲ, ದೇವ್ರ ಮೂರ್ತಿಗಳು ತುಂಬ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಗೋಯಿತು. ಆ್ಯಕ್ಚುಲಿ ನಾನು ಒಂದು ದೀಪ ಚೇಂಜ್ ಮಾಡಬೇಕಾಗಿತ್ತು, ಬೆಳ್ಳಿ ಬೆಳ್ಳಿ ಅಲ್ಲ ಸಾರಿ, ಯಾವುದದು ಬ್ರಾಸ್ ಬ್ರಾಸ್ ದೀಪ ಚೇಂಜ್ ಮಾಡಬೇಕಾಗಿತ್ತು. ತುಂಬ ಚಿಕ್ಕದಾಗಿತ್ತದು, ಎಣ್ಣೆ ಜಾಸ್ತಿ ಹಿಡಿತಾ ಇರಲಿಲ್ಲ. ಸರಿ, ಅದಕ್ಕೆ ಚೇಂಜ್ ಮಾಡೋಣ ಅಂತ ಹೋದರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕಲೆಕ್ಷನ್. ಸುಮ್ಮನೆ ಅದಕ್ಕೆ ಒಂದು ನಿಮಗೂ ತೋರಿಸೋಣ ಅಂತ ಒಂದು ಚಿಕ್ಕ ವಿಡಿಯೋ ತೊಗೊಂಡೆ ನಾನು.
ಇವಾಗ ಬೆಳ್ಳಿ ಮುಖವಾಡಕ್ಕೆಲ್ಲ ಅಲಂಕಾರ ಮಾಡಿ ಮತ್ತೆ ನಾನು ಕಿಚನ್ಗೆ ಬಂದೆ. ನಾನು ಬೆಳಗ್ಗೆನೇ ಹೂರಣ ಮತ್ತು ಹಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ಒಬ್ಬಟ್ಟು ಮತ್ತು ಕಡುಬು ಎರಡೂ ಮಾಡೇ ಇಟ್ ಎರಡೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಇವತ್ತು. ಇವಾಗ ಅದಕ್ಕೆ ಕಡುಬು ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಪ್ರತಿ ಸಲವೂ ಹಿಂದಿನ ದಿವಸನೇ ಈ ಕಡಲೆ ಬೀಜ, ಒಣ ಕೊಬ್ಬರಿ ಮತ್ತು ಎಳ್ಳು, ಬೆಲ್ಲ ಹಾಕಿಬಿಟ್ಟು ಡ್ರೈ ಮಾಡ್ತೀವಲ್ಲ, ಏನದು ಯಾವ್ದು ಹಿಟ್ಟಪ್ಪ ಅದು, ಜ್ಞಾಪಕನೇ ಬರಲ್ಲ, ಮೈದಾ ಹಿಟ್ಟು. ಮೈದಾ ಹಿಟ್ಟಿಂದ ಮಾಡ್ತಾರಲ್ವ, ಅದು ಮಾಡಿ ಇಟ್ಕೊಳ್ತಾ ಇದ್ದೆ. ಆ್ಯಕ್ಚುಲಿ ಈ ವರ್ಷ ನನಗೆ ಅದು ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಕಡುಬು ಮತ್ತು ಒಬ್ಬಟ್ಟು ಎರಡೂ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಇವ್ನು ನೋಡಿ, ನನ್ನ ದೊಡ್ಡ ಮಗ ಬಂದುಬಿಟ್ಟು ಸ್ವೀಟ್ ಆರ್ಡ್ರ್ ಮಾಡಲಾ, ಸ್ವೀಟ್ ಆರ್ಡ್ರ್ ಮಾಡಲಾ ಅಂತ ಹೇಳ್ಬಿಟ್ಟು ಬಂದು ಕೇಳ್ತಾ ಇದ್ದಾನೆ, ಏನು ಸ್ವೀಟ್ ಆರ್ಡ್ರ್ ಮಾಡಲಿ ನನಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಸರಿ ಏನೋ ಒಂದು ಮಾಡಪ್ಪ ಅಂತ ಅವ್ನಿಗೆ ಹೇಳ್ತಾ ಇದ್ದೀನಿ ಇವಾಗ.
ನೋಡಿ ಫ್ರೆಂಡ್ಸ್, ಇದು ನಾನು ದೇವ್ರಿಗೆ ಅಂತ ಸುಮ್ಮನೆ ಒಂದು ಎಂಟು ಹತ್ತು ಮಾಡಿದ್ದೀನಿ ಇವಾಗ. ಇದು ದೇವ್ರ ನೈವೇದ್ಯಕ್ಕೆ. ಇನ್ನು ನೆಕ್ಸ್ಟ್ ಇನ್ನು ಒಬ್ಬಟ್ಟು ಮಾಡ್ಬೇಕು ನಾನು, ಅದು ನಮಗೆ ಅಂತ. ನೋಡಿ ಈ ಥರ ಆಗಿದೆ ನೈವೇದ್ಯಕ್ಕೆ ಮಾಡಿರೋ ಕರ್ಚಿಕಾಯಿ. ಕಟ್ ಮಾಡ್ಸ.
ಇವಾಗ ಕರ್ಚಿಕಾಯಿ ಎಲ್ಲ ಆದಮೇಲೆ ಒಬ್ಬಟ್ಟು ಕೂಡ ಮಾಡಿಟ್ಬಿಟ್ಟು ಈ ದೇವ್ರ ರೂಮ್ಗೆ ಬಂದಿದ್ದೀನಿ, ಸೀರೆ ಉಡ್ಸ್ಬಿಡೋಣ ಅಂತ ಹೇಳ್ಬಿಟ್ಟು. ಮೊದಲಿಗೆ ತಟ್ಟೆಯಲ್ಲಿ ಅಕ್ಕಿ ಹಾಕಿ ಆಮೇಲೆ ಅದರ ಮೇಲೆ ಬಿಂದಿಗೆ ಇಟ್ಕೊಳ್ತೀನಿ. ಮೊದಲು ಈ ಬಿಂದಿಗೆ ನೀರಿಗೆ ಆ ಕಡೆ ಬರೋ ಥರ ಕೊಟ್ಬಿಟ್ಟಿದ್ರು. ಅದು ಒಮ್ಮೆ ಬಿಂದಿಗೆ ಇಟ್ಟ ಮೇಲೆ ಮತ್ತೆ ನನಗೆ ಜರುಗ್ಸೋಕ್ಕಾಗಲ್ಲ, ಯಾಕಂದರೆ ಕೆಳಗಡೆ ಇರೋ ಅಕ್ಕಿ ಎಲ್ಲ ಡಿಸ್ಟರ್ಬ್ ಆಗಿಬಿಡುತ್ತೆ. ಹಾಗಾಗಿ ಈ ಕಡೆ ನಿರಿಗೆ ಮಾಡಿಕೊಡಿ, ನನ್ನ ಕಡೆ ಬರೋ ಥರ ಅಂದಿದ್ದಕ್ಕೆ ಅವ್ರು ಮತ್ತೆ ಇಟ್ಬಿಟ್ಟು ಮತ್ತೆ ಕೊಟ್ಟರು. ಯಾಕಂದರೆ ಅದು ಬಿಂದಿಗೆ ಸಖತ್ ವೇಟ್ ಇರುತ್ತೆ, ಅದ್ರ ಫುಲ್ ಅಕ್ಕಿ ತುಂಬಿರುತ್ತಲ್ವ, ನನಗೆ ಎತ್ತಕ್ಕಾಗಲ್ಲ. ಹಾಗಾಗಿ ಸಖತ್ ವೇಟ್ ಇರೋದ್ರಿಂದ ಅವ್ರು ಮತ್ತೆ ಸರಿಯಾಗಿ ಸರಿ ಮಾಡಿಕೊಟ್ರು. ನೋಡಿ ಇವಾಗೆಲ್ಲ ನಾನು ನಿರಿಗೆ ಎಲ್ಲ ನೀಟಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಸಾಯಂಕಾಲನೇ ಒಂದೇ ಸರಿ ಕಳಸ ಇಟ್ಟು ಪೂಜೆ ಮಾಡ್ತೀನಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.